ವೀಕ್ಷಕರೇ ನಮಸ್ಕಾರ. ನಾನು ನಿಮ್ಮ NAGARAJ CHELUR, ಪ್ರಖ್ಯಾತ ಜ್ಯೋತಿಷಿ, ವಾಸ್ತು ಹಾಗೂ ಸಂಖ್ಯಾಶಾಸ್ತ್ರಜ್ಞರು ಮಾತನಾಡ್ತಾ ಇರ್ತಕ್ಕಂಥದ್ದು. ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಮಿಥುನ ರಾಶಿಯವರು ಯಾವ ರಾಶಿಯ ಹುಡುಗ ಅಥವಾ ಹುಡುಗಿಯನ್ನು ಮದುವೆ ಆದರೆ ಅನ್ಯೋನ್ಯವಾಗಿ ಇರ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೇನೆ. ಮಿಥುನ ರಾಶಿಯವರು ಮಿಥುನ ರಾಶಿಯ ಹುಡುಗ ಅಥವಾ ಹುಡುಗಿಯನ್ನು ಮದುವೆ ಆದರೆ ಒಂದೇ ಸ್ವಭಾವ, ಒಂದೇ ವ್ಯಕ್ತಿತ್ವ, ಒಂದೇ ಮನಸ್ಥಿತಿ, ಏನೇ ಸಮಸ್ಯೆಗಳು ಬಂದರೂ ಸಹ ಒಂದೇ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡು ಅನ್ಯೋನ್ಯವಾಗಿ ಇರೋದ್ರಿಂದ ಮಿಥುನ ರಾಶಿಯವರು ಮಿಥುನ ರಾಶಿಯವರನ್ನು ಮದುವೆ ಆಗೋದ್ರಿಂದ ದಾಂಪತ್ಯ ಜೀವನ ಅನ್ಯೋನ್ಯವಾಗಿ ಇರುತ್ತೆ. ಮಿಥುನ ರಾಶಿಯವರು ಕಟಕ ರಾಶಿಯವರನ್ನು ಮದುವೆ ಆದರೆ ಬುಧ ಮತ್ತು ಚಂದ್ರ ಮಿತ್ರಗ್ರಹಗಳಾಗಿರೋದ್ರಿಂದ ಇಲ್ಲೂ ಸಹ ಅನ್ಯೋನ್ಯತೆ, ಪ್ರೀತಿ, ವಿಶ್ವಾಸ ಯಾವಾಗಲೂ ಇರ್ತದೆ. ಆದ್ದರಿಂದ ಕಟಕ ರಾಶಿಯವರನ್ನು ಸಹ ಮದುವೆ ಆಗ್ಬೋದು. ಮಿಥುನ ರಾಶಿಯವರು ಸಿಂಹ ರಾಶಿಯವರನ್ನು ಮದುವೆ ಆಗ್ಬೋದು. ಮಿಥುನ ರಾಶಿಯ ಅಧಿಪತಿ ಬುಧ, ಸಿಂಹ ರಾಶಿಯ ಅಧಿಪತಿ ರವಿ ಮಿತ್ರಗ್ರಹಗಳಾಗಿರೋದ್ರಿಂದ ಈ ರಾಶಿಯವರನ್ನು ಮದುವೆ ಆದರೆ ಒಬ್ಬರಿಗೊಬ್ಬರಿಗೆ ಸಹಕಾರ ಮನೋಭಾವ, ಏನೇ ಸಮಸ್ಯೆಗಳು ಬಂದರೆ ಪರಿಹಾರಗಳನ್ನು ಮಾಡ್ಕೊತಕ್ಕಂಥ ರೀತಿ ನೀತಿಗಳು ಇವರಲ್ಲೇ ಉದ್ಭವ ಆಗೋದ್ರಿಂದ ಸಂಬಂಧಿಸಿದ ಸಲಹೆಗಳನ್ನು ಇವರೇ ಕಂಡುಕೊಂಬೋದ್ರಿಂದ ಇವ್ರನ್ನ ಇವರು ಮದುವೆ ಆಗೋದ್ರಿಂದ ಅನ್ಯೋನ್ಯವಾಗಿ ಇರ್ತಾರೆ. ಇನ್ನು ಮಿಥುನ ರಾಶಿಯವರು ಕನ್ಯಾ ರಾಶಿಯವರನ್ನು ಮದುವೆ ಆದರೆ ಎರಡು ರಾಶಿಯ ಗ್ರಹಾಧಿಪತಿ ಬುಧನೇ ಆಗಿರೋದ್ರಿಂದ ಇವರ ದಾಂಪತ್ಯ ಜೀವನದಲ್ಲಿಯೂ ಅನ್ಯೋನ್ಯತೆ ಇರ್ತದೆ, ಒಂದೇ ರೀತಿಯ ಥಿಂಕಿಂಗ್ ಇರ್ತದೆ. ಏನೇ ಸಮಸ್ಯೆಗಳು ಬಂದರೂ ಪರಿಹಾರ ಮಾಡ್ಕೊತಕ್ಕಂಥ ಒಂದು ಬುದ್ಧಿವಂತಿಕೆ ಇವರಲ್ಲಿ ಇರೋದ್ರಿಂದ ಮಿಥುನ ರಾಶಿಯವರು ಕನ್ಯಾ ರಾಶಿಯವರನ್ನು ಮದುವೆ ಆಗ್ಬೋದು. ಮಿಥುನ ರಾಶಿಯವರು ತುಲಾ ರಾಶಿಯವರನ್ನು ಸಹ ಮದುವೆ ಆಗ್ಬೋದು. ಮಿಥುನ ರಾಶಿಯ ಅಧಿಪತಿ ಬುಧ, ತುಲಾ ರಾಶಿಯ ಅಧಿಪತಿ ಶುಕ್ರ ಎರಡು ಮಿತ್ರಗ್ರಹಗಳಾಗಿರೋದ್ರಿಂದ ಮತ್ತು ಇಬ್ಬರಲ್ಲೂ ಸೌಮ್ಯ ಸ್ವಭಾವದ ಪ್ರೀತಿ, ನಂಬಿಕೆ, ಆತ್ಮವಿಶ್ವಾಸ ಯಾವಾಗಲೂ ಇರೋದ್ರಿಂದ ತುಲಾ ರಾಶಿಯವರನ್ನು ಮದುವೆ ಆಗೋದ್ರಿಂದ ಇವರ ದಾಂಪತ್ಯ ಜೀವನ ಅನ್ಯೋನ್ಯವಾಗಿ ಇರುತ್ತೆ. ಇನ್ನು ಮಿಥುನ ರಾಶಿಯವರು ವೃಶ್ಚಿಕ ರಾಶಿಯವರನ್ನು ಮದುವೆ ಆಗೋ ಹಾಗೆ ಇಲ್ಲ.
ಮಿಥುನ ರಾಶಿಯ ಅಧಿಪತಿ ಬುಧ, ವೃಶ್ಚಿಕ ರಾಶಿಯ ಅಧಿಪತಿ ಕುಜ ಇಬ್ಬರು ಶತ್ ಶತ್ರುಗ್ರಹಗಳಾಗಿರೋದ್ರಿಂದ ಹಾಗೂ ಷಷ್ಠಾಷ್ಟಕ ದೋಷ ಬರೋದ್ರಿಂದ ಮತ್ತು ಹೊಂದಾಣಿಕೆ ಮನಸ್ತಾಪಗಳು ಬಂದಷ್ಟು ಕಡಿಮೆ ಆಗೋದ್ರಿಂದ ಈ ರಾಶಿಯವರು ವೃಶ್ಚಿಕ ರಾಶಿಯವರನ್ನು ಮದುವೆ ಆಗೋದು ಒಳ್ಳೆಯದಲ್ಲ. ಹಾಗೆ ಮಿಥುನ ರಾಶಿಯವರು ಧನುಸ್ಸು ರಾಶಿಯವರನ್ನು ಸಹ ಮದುವೆ ಆಗೋದು ಉತ್ತಮ ಅಲ್ಲ. ಮಿಥುನ ರಾಶಿಯ ಅಧಿಪತಿ ಬುಧ, ಧನುಸ್ಸು ರಾಶಿಯ ಅಧಿಪತಿ ಗುರು ಪರಸ್ಪರ ಶತ್ರುಗ್ರಹಗಳಾಗಿರೋದ್ರಿಂದ ಈ ರಾಶಿಯವರಲ್ಲಿ ಹೋಗ್ತಾ ಹೋಗ್ತಾ ಹೊಂದಾಣಿಕೆ ಕಡಿಮೆ ಆಗುತ್ತೆ, ಶತ್ರುತ್ವದ ಮನೋಭಾವ ಬರೋದ್ರಿಂದ ಈ ರಾಶಿಯವರು ಈ ರಾಶಿಯವರನ್ನು ಮದುವೆ ಆಗೋದು ಒಳ್ಳೆಯದಲ್ಲ. ಇನ್ನು ಮಿಥುನ ರಾಶಿಯವರು ಮಕರ ರಾಶಿಯವರನ್ನು ಮದುವೆ ಆಗ್ಬೋದು, ಆದರೆ ಷಷ್ಠಾಷ್ಟಕ ದೋಷ ಬರೋದ್ರಿಂದ ಈ ಮಕರ ರಾಶಿಯವರು ನಿಮಗೆ ಅನ್ಯೋನ್ಯವಾಗಿ ಇದ್ದಲ್ಲಿ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ಇರ್ತಕ್ಕಂಥ ಹೆಸರಿನಲ್ಲಿ ಪರಿಚಯ ನೋಡಿಕೊಂಡು ಈ ರಾಶಿಯವರ ಜೊತೆ ವಿವಾಹ ಆಗೋದು ಒಳ್ಳೆಯದು. ಇನ್ನು ಮಿಥುನ ರಾಶಿಯವರು ಕುಂಭ ರಾಶಿಯವರನ್ನು ಮದುವೆ ಆಗ್ಬೋದು. ಕುಂಭ ರಾಶಿಯ ಅಧಿಪತಿ ಶನಿ ಭಗವಾನರು, ಮಿಥುನ ರಾಶಿಯ ಅಧಿಪತಿ ಬುಧ ಇಬ್ಬರು ಮಿತ್ರಗ್ರಹಗಳಾಗಿರೋದ್ರಿಂದ ಕುಂಭ ರಾಶಿಯವರನ್ನು ಮದುವೆ ಆಗೋದ್ರಿಂದಲೂ ಸಹ ಇವರ ದಾಂಪತ್ಯ ಜೀವನದಲ್ಲಿ ಹೊಂದಾಣಿಕೆ ಇರುತ್ತೆ. ಇನ್ನು ಮಿಥುನ ರಾಶಿಯವರು ಮೀನ ರಾಶಿಯವರನ್ನು ಮದುವೆ ಆಗುವ ಹಾಗೆ ಇಲ್ಲ. ಮೀನ ರಾಶಿಯ ಅಧಿಪತಿ ಗುರು, ಮಿಥುನ ರಾಶಿಯ ಅಧಿಪತಿ ಬುಧ ಇಬ್ಬರು ಶತ್ರುಗ್ರಹಗಳಾಗಿರೋದ್ರಿಂದ ಈ ರಾಶಿಯವರನ್ನು ಮದುವೆ ಆದರೆ ದಿನೇ ದಿನೇ ಮನಸ್ತಾಪ, ವೈಮನಸ್ಸು, ಒಬ್ಬರಿಗೊಬ್ಬರಿಗೆ ಅರ್ಥ ಮಾಡ್ಕೊಂಬೋದು ಕಷ್ಟ ಆಗಿ ಜೀವನದಲ್ಲಿ ಸಮಸ್ಯೆಗಳು ಉಂಟಾಗೋ ಸಾಧ್ಯತೆ ಇರೋದ್ರಿಂದ ಇವರನ್ನು ಮದುವೆ ಆಗೋದು ಉತ್ತಮ ಅಲ್ಲ. ಇನ್ನು ಮಿಥುನ ರಾಶಿಯವರು ಮೇಷರಾಶಿಯವರನ್ನು ಸಹ ಮದುವೆ ಆಗೋದು ಅಷ್ಟೊಂದು ಉತ್ತಮ ಅಲ್ಲ. ಮೇಷರಾಶಿಯ ಅಧಿಪತಿ ಕುಜ ಶತ್ರುಗ್ರಹ ಆಗೋದ್ರಿಂದ ಇವರ ದಾಂಪತ್ಯ ಜೀವನದಲ್ಲಿ ಮನಸ್ತಾಪ, ವೈಮನಸ್ಸು ದಿನೇ ದಿನೇ ಹೆಚ್ಚಾಗೋದ್ರಿಂದ ಈ ರಾಶಿಯವರನ್ನು ಮದುವೆ ಆಗೋದ್ರಿಂದಲೂ ಇವರ ದಾಂಪತ್ಯ ಜೀವನದಲ್ಲಿ ನೆಮ್ಮದಿ ಇರೋದಿಲ್ಲ. ಇನ್ನು ಮಿಥುನ ರಾಶಿಯವರು ವೃಷಭ ರಾಶಿಯವರನ್ನು ಮದುವೆ ಆಗ್ಬೋದು. ಮಿಥುನ ರಾಶಿಯ ಅಧಿಪತಿ ಬುಧ, ವೃಷಭ ರಾಶಿಯ ಅಧಿಪತಿ ಶುಕ್ರ ಎರಡು ಮಿತ್ರಗ್ರಹಗಳಾಗಿರೋದ್ರಿಂದ ಇವರ ದಾಂಪತ್ಯ ಜೀವನದಲ್ಲಿ ಅನ್ಯೋನ್ಯತೆ, ಪ್ರೀತಿ, ವಿಶ್ವಾಸ, ನಂಬಿಕೆ ದಿನೇ ದಿನೇ ಜಾಸ್ತಿ ಆಗೋದ್ರಿಂದ ಈ ರಾಶಿಯವರನ್ನು ಮದುವೆ ಆಗೋದ್ರಿಂದ ಇವರ ದಾಂಪತ್ಯ ಜೀವನ ಸುಖಮಯವಾಗಿ ಇರ್ತದೆ. ವೀಕ್ಷಕರೇ, ಇಲ್ಲಿ ವಿಶೇಷವಾಗಿ ಈ ಮಿಥುನ ರಾಶಿಯವರು ಕನ್ಯಾ ರಾಶಿ, ತುಲಾ ರಾಶಿ, ಕುಂಭ ರಾಶಿಯವರನ್ನು ಮದುವೆ ಆಗೋದು ಹಾಗೂ ವೃಷಭ ರಾಶಿಯವರನ್ನು ಮದುವೆ ಆಗೋದ್ರಿಂದ ಇವರ ದಾಂಪತ್ಯದಲ್ಲಿ ಉತ್ತಮ ಇರ್ತದೆ ಮತ್ತು ಸಮಸ್ಯೆಗಳು ಕಡಿಮೆ ಬರ್ತದೆ. ವೀಕ್ಷಕರೇ, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ, ಆಲ್ ಐಕನ್ ಒತ್ತಿ, ಬೆಲ್ ಐಕನ್ ಒತ್ತಿ. ನಮಸ್ಕಾರ.